ಎಲ್ಲರಿಗೂ ನಮಸ್ಕಾರ. ಪ್ರಥಮ ಬಿ ಎಸ್ ಸಿಗೆ ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿಗೆ ನೀವೆಲ್ಲ ಸೇರಿರ್ತೀರಿ. ನಿಮ್ಮ ಆಯ್ಕೆಯ ವಿಭಾಗಗಳು ಬೇರೆ ಬೇರೆ ಆಗಿರ್ಬೋದು, ಆದರೆ ನೀವು ಈ ಸಮಾಜದಲ್ಲಿ ಒಂದು ಪದವಿಯನ್ನು ಪಡೆದುಕೊಂಡು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕನ್ನೋ ಹಂಬಲದಿಂದ ಕರ್ನಾಟಕದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದಂತಹ ಮೈಸೂರು ಮಹಾರಾಜರ ಕನಸಿನ ಸಾಕಾರದಂತಿರುವ ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿಗೆ ನೀವೆಲ್ಲರೂ ಪ್ರವೇಶವನ್ನು ಪಡ್ಕೊಂಡಿದ್ದೀರಿ. ನಿಮಗೆ ನಮ್ಮ ಕಾಲೇಜಿಗೆ, ನಮ್ಮ ಕಾಲೇಜಿನ ಕನ್ನಡ ವಿಭಾಗದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಮೊದಲಿಗೆ ನಾನು ನಿಮಗೆ ಕೋರ್ತೇನೆ. ವಿದ್ಯಾರ್ಥಿನಿಯರೇ, ಎಲ್ಲೆಡೆ ಕರೋನಾ ಮಹಾಮಾರಿ ಇಂತಹ ಒಂದು ಪರಿಣಾಮವನ್ನು ಬೀರಿ ನೀವು ವಿದ್ಯಾರ್ಥಿಗಳು ತರಗತಿಗಳಿಂದ ದೂರ ಉಳಿಯುವಂಥ ಒಂದು ಸಂದರ್ಭ ಇದಾಗಿತ್ತು. ಮುಂದೆ ಈ ಕರೋನಾ ಮಹಾಮಾರಿ ತೊಲಗಿ ನೀವೆಲ್ಲರೂ ಕೂಡ ತರಗತಿಯಲ್ಲಿ ಪಾಠ ಕೇಳ್ತಕ್ಕಂಥ ಅವಕಾಶಗಳು ಬಹಳ ಬೇಗ ಬರಲಿ ಅಂತ ಆಶಿಸ್ತಾ, ನಮ್ಮ ವಿಭಾಗದ ಪರಿಚಯ ನಿಮ್ಗೆ ಆಗಿರ್ಬೋದು. ನಾನು ನಿಮಗೆ ಕನ್ನಡದಲ್ಲಿ ಈಗಾಗಲೇ ಮೊದಲ ಎರಡು ವರ್ಷಗಳು ಮಾತ್ರ, ಅಂದರೆ ನೀವು ಪದವಿಯನ್ನು ಓದ್ತಕ್ಕಂಥದ್ದು ಮೂರು ವರ್ಷ ಆರು ಚಾತುರ್ಮಾಸಗಳು. ಆ ಆರು ಚಾತುರ್ಮಾಸಗಳಲ್ಲಿ ಮೊದಲ ನಾಲ್ಕು ಚಾತುರ್ಮಾಸಗಳಲ್ಲಿ ಕನ್ನಡ ಭಾಷೆಯನ್ನು ನೀವು ಅಭ್ಯಾಸ ಮಾಡ್ತೀರಿ. ಒಂದೊಂದು ಚಾತುರ್ಮಾಸಕ್ಕೂ ಕೂಡ ವೈವಿಧ್ಯಮಯವಾದಂಥ ಪಠ್ಯಗಳು ನಿಮಗೆ ಲಭಿಸ್ತದೆ. ಮೊದಲಿಗೆ ನಾವು ತಿಳ್ಕೊಬೇಕಾಗಿರೋದು, ಪ್ರಥಮ ಚಾತುರ್ಮಾಸದಲ್ಲಿ ಕನ್ನಡ ಭಾಷಾ ಪತ್ರಿಕೆಯಲ್ಲಿ ಪಠ್ಯವಾಗಿರ್ತಕ್ಕಂಥ ಪುಸ್ತಕ ಸಾಹಿತ್ಯ ಸಂಭ್ರಮ ಒಂದು. ಇದರಲ್ಲಿ ಹೊಸಗನ್ನಡ ಪದ್ಯಭಾಗ ಇದೆ. ಹಾಗೆಯೇ ಗದ್ಯ ವೈವಿಧ್ಯದಲ್ಲಿ ವಿವಿಧ ಬಗೆಯ ಐದು ಲೇಖನಗಳು ಪಠ್ಯವಾಗಿರ್ತಕ್ಕಂಥದ್ದು ನಿಮಗೀಗಾಗಲೇ ತಿಳಿದಿದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕೆಂದರೆ ಕೆಲವು ವಿದ್ಯಾರ್ಥಿನಿಯರು ಬಂದು ನೀವು ಪುಸ್ತಕವನ್ನು ಕೊಂಡ್ಕೊಂಡಿದ್ದೀರಿ. ಉಳಿದ ಎಲ್ಲ ವಿದ್ಯಾರ್ಥಿಗಳು ಮೊದಲಿಗೆ ಕನ್ನಡ ಭಾಷಾ ಪಠ್ಯದ ಪುಸ್ತಕವನ್ನು ನೀವು ತೆಗೆದುಕೊಳ್ಳಿ. ನಿಮಗೆ ತರಗತಿಗಳು ಆರಂಭ ಆಗುತ್ತೆ. ನಾವು ಅನಿವಾರ್ಯವಾಗಿ ಈ ಒಂದು ಆನ್ಲೈನ್ ಮೊರೆ ಹೋಗಿ ವಿಡಿಯೋ ನೋಡೋದ್ರ ಮುಖಾಂತರ ಅಥವಾ ಝೂಮ್ ಆ್ಯಪನ್ನು ಬಳಸ್ಕೊಂಡು ಪಾಠವನ್ನು ಕೇಳಬೇಕಾದಂಥ ಪರಿಸ್ಥಿತಿ ಈಗ ಬಂದಿದೆ. ಇರಲಿ, ಸದ್ಯಕ್ಕೆ ನಾವು ವಿಚಾರವನ್ನು ತಿಳಿದುಕೊಳ್ಳೋದೇ ಭಾಳ ಮುಖ್ಯ ಆಗಿರುತ್ತೆ. ಏನು ಕನ್ನಡ ಭಾಷಾ ಪಠ್ಯವನ್ನು ನಿಮಗೆಲ್ಲ ಗೊತ್ತಿರಲಿ ವಿದ್ಯಾರ್ಥಿನಿಯರೇ, ಕಳೆದ ವರ್ಷ ನಮ್ಮ ಕಾಲೇಜು ಸ್ವಾಯತ್ತ ಕಾಲೇಜಾಗಿ ಮಾರ್ಪಡ್ತು.
ಇದು ಎರಡನೇ ವರ್ಷ, ನೀವು ಮೊದಲನೇ ವರ್ಷಕ್ಕೆ ಇಲ್ಲಿ ಬರ್ತಾ ಇದ್ದೀರಿ. ನಿಮಗೆ ಮೈಸೂರು ವಿಶ್ವವಿದ್ಯಾನಿಲಯದ ಪಠ್ಯವನ್ನು ಹೊರತುಪಡಿಸಿ ಸ್ವಾಯತ್ತ ಕಾಲೇಜಾಗಿರ್ತಕ್ಕಂಥ ನಮ್ಮ ಕಾಲೇಜಿನ ಕನ್ನಡ ಅಧ್ಯಯನ ಮಂಡಳಿಯು ನಿಮಗೆ ಪಠ್ಯವನ್ನು ಸಿದ್ಧಪಡಿಸಿದೆ. ಆ ಪುಸ್ತಕವನ್ನು ಕೊಂಡ್ಕೊಂಡ್ರೆ ನಿಮಗೆ ಪಠ್ಯ ಭಾಗದಲ್ಲಿರ್ತಕ್ಕಂಥ ವಿಚಾರಗಳು ನಿಮಗೆ ಬರುತ್ತೆ, ಗಮನಕ್ಕೆ ಬರುತ್ತೆ. ವಿದ್ಯಾರ್ಥಿಗಳು ಭಾಷಾ ಪಠ್ಯವನ್ನು ಕಲಿಯುವುದರ ಮುಖಾಂತರ, ಅದು ಸಂವಹನ ಮಾಧ್ಯಮವಾದಂಥ ನಮ್ಮ ಭಾಷೆಯಲ್ಲಿ ಕಲಿಯೋದ್ರ ಮುಖಾಂತರ ನಮ್ಮ ಭಾಷೆಯ, ನಮ್ಮ ನಾಡಿನ ಸಂಸ್ಕೃತಿಯನ್ನು, ಚರಿತ್ರೆಯನ್ನು ಉಳಿಸಿ ಬೆಳೆಸಬೇಕು. ಆ ನಿಟ್ಟಿನಲ್ಲಿ ನೀವು ಪದವಿಗೆ ಪ್ರವೇಶವನ್ನು ಪಡ್ಕೊಂಡಿದ್ದೀರಿ. ಕನ್ನಡದ ಮಹಾಕವಿ ಕುವೆಂಪು ಒಂದು ಕಡೆ ಹೇಳ್ತಾರೆ, ಶಿಕ್ಷಣ ಅಂದರೆ ನಾವು ಉದ್ಯೋಗವನ್ನು ಪಡೆದುಕೊಳ್ಳೋದಲ್ಲ, ಉದ್ಯೋಗ ಪಡೆದುಕೊಳ್ಳೋದಕ್ಕಿಂತಲೂ ಮುಖ್ಯವಾಗಿ ವಿದ್ಯಾರ್ಥಿ ಜೀವನ ಅಂದರೆ ಅದು ಒಂದು ತಪಸ್ಯೆ. ಈ ಅಭಿಪ್ರಾಯ ಕುವೆಂಪು ಅವರು ಅಂದರೆ, ತಪಸ್ಯೆ ಅಂದರೆ ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿ ಬುದ್ಧಿ, ಭಾವ, ಕಲ್ಪನೆ ಇವುಗಳು ಗರಿಗೆದರಿ ವಿದ್ಯಾರ್ಥಿ ದೇಶ ಕಟ್ಟುವ ಮನಸ್ಸನ್ನು ಬೆಳೆಸ್ಕೊಳ್ಬೇಕು ಅನ್ನೋದು ಕುವೆಂಪು ಅವರ ಆಶಯವಾಗಿತ್ತು. ಆ ಕುವೆಂಪು ಅವರ ಆಶಯವನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು, ನಮ್ಮ ಸಾಂಸ್ಕೃತಿಕ ಸಂಪತ್ತನ್ನು ನಾವು ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮ ಮತ್ತು ನಿಮ್ಮೆಲ್ಲರ ಜವಾಬ್ದಾರಿಯಾಗಿರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಿಸೋಣ, ಭಾಷೆಯನ್ನು ಉಳಿಸೋಣ, ಭಾಷೆಯನ್ನು ಬೆಳೆಸೋಣ. ಪ್ರಸ್ತುತ ಪ್ರಥಮ ಚಾತುರ್ಮಾಸದ ಕನ್ನಡ ಭಾಷೆಯನ್ನು ಓದ್ತಕ್ಕಂಥ ನಿಮಗೆ ಆಧುನಿಕ ಕಾವ್ಯ ಭಾಗ ಮತ್ತು ಗದ್ಯ ವೈವಿಧ್ಯ ಪಠ್ಯ ಆಗಿದೆ ಅಂತ ನಾನು ಈಗಾಗಲೇ ಹೇಳಿದೆ. ಅದರಲ್ಲಿ ಹೊಸಗನ್ನಡ ಕಾವ್ಯ ಭಾಗದಲ್ಲಿ ಭಾಳ ಮುಖ್ಯವಾಗಿ ನವೋದಯ, ನವ್ಯ, ದಲಿತ ಬಂಡಾಯ, ಸ್ತ್ರೀ ಸಂವೇದನೆಗಳಿಗೆ ಹೆಚ್ಚಿನ ಒತ್ತನ್ನು ನೀಡಲಾಗಿದೆ. ಹೊಸ ಕನ್ನಡ ಕಾವ್ಯದ ಪ್ರಮುಖ ಕಾಲಘಟ್ಟಗಳನ್ನು ವಿದ್ಯಾರ್ಥಿನಿಯರಾದಂಥ, ಅದರಲ್ಲೂ ವಿಜ್ಞಾನದ ವಿದ್ಯಾರ್ಥಿನಿಯರಾದಂಥ ನೀವುಗಳು ತಿಳಿದುಕೊಳ್ಬೇಕು ಅನ್ನೋ ಉದ್ದೇಶ ಈ ಅಧ್ಯಯನ ಮಂಡಳಿಗಿದೆ. ಅದರಿಂದ ಕಾವ್ಯದ ಆಯ್ಕೆಯಲ್ಲಿ ವಸ್ತು ವೈವಿಧ್ಯವನ್ನು ಕಾಪಾಡಿಕೊಂಡು, ಹಾಗೆಯೇ ಗದ್ಯ ವೈವಿಧ್ಯದಲ್ಲೂ ಅಷ್ಟೆ, ಅಲ್ಲೂ ಕೂಡ ಈ ಒಂದು ಹಿತಾಸಕ್ತಿಯನ್ನು ಮುಂದುವರಿಸಿ ಲೇಖನಗಳು, ಅದರಲ್ಲೂ ಮುಖ್ಯವಾಗಿ ಜ್ಞಾನ, ಅನುಭವ, ವಿವೇಕ ಮತ್ತು ವಿವೇಚನೆಗಳನ್ನು ನೀಡ್ತಕ್ಕಂಥ ಪಠ್ಯಗಳನ್ನು ನಿಮಗೆ ಆಯ್ಕೆ ಮಾಡಿ ಜೋಡಿಸಲಾಗಿದೆ. ಕಾವ್ಯ ಭಾಗದಲ್ಲಿ ನೀವು ಅಭ್ಯಾಸ ಮಾಡ್ತಕ್ಕಂಥದ್ದು, ನಾನು ಹೇಳಿದ್ನಲ್ಲ ಕುವೆಂಪು ಅವರ ಹೆಸರನ್ನ ಈಗಾಗ ನೀವೆಲ್ಲ ಕೇಳಿದಿರಿ.
ಕುವೆಂಪು ಅವರ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಅನ್ನೋ ಪದ್ಯವನ್ನು ಆರಂಭಿಸಿ, ದರಾ ಬೇಂದ್ರೆಯವರ ಭೂಮಿ ತಾಯಿಯ ಚೊಚ್ಚಿಲ ಮಗ, ಹೀಗೆ ನರಸಿಂಹಸ್ವಾಮಿ, ಯಕ್ಕುಂಡಿ ಅಡಿಗರು, ಶಿವಪ್ರಕಾಶ್ ಅವರು, ಚಿನ್ನಸ್ವಾಮಿಯವರು, ವೈದೇಹಿ, ಸವಿತಾ ನಾಗಭೂಷಣ, ಲಲಿತಾ ಸಿದ್ದಬಸವಯ್ಯ ಇಂಥ ಬೇರೆ ಬೇರೆ ಕವಿಗಳ ಪದ್ಯಭಾಗವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಗದ್ಯ ವೈವಿಧ್ಯದಲ್ಲಿ ಸಣ್ಣ ಕಥೆ ಆಗ್ಬೋದು, ವೈಚಾರಿಕ ಲೇಖನ ಆಗ್ಬೋದು, ಹಾಸ್ಯ ಲೇಖನ, ಲಲಿತ ಪ್ರಬಂಧ, ಒಂದು ವೈಜ್ಞಾನಿಕ ಲೇಖನವನ್ನು ನೀವು ಅಭ್ಯಾಸ ಮಾಡ್ತೀರಿ. ಈಗಾಗಲೇ ಹೈಸ್ಕೂಲ್ ಹಂತದಲ್ಲಿ, ಪಿ ಯು ಸಿ ಹಂತದಲ್ಲಿ ಕನ್ನಡದ ಅನೇಕ ಕವಿಗಳು ನಿಮಗೆ ಪರಿಚಯ ಆಗಿದೆ. ಆದರೂ ಕೂಡ ಪದವಿ ಹಂತಕ್ಕೆ ಬಂದಾಗ ಆ ಕವಿಗಳ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ, ಆ ಸಾಹಿತ್ಯದ ಆಶಯವನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡೋಣ. ನಿಮಗೆ ಪರೀಕ್ಷಾ ಪದ್ಧತಿನಲ್ಲಿ ಕನ್ನಡ ಭಾಷಾ ವಿಷಯದಲ್ಲಿ ನೂರು ಅಂಕದ ಪರೀಕ್ಷೆ ಇರುತ್ತೆ. ಅದರಲ್ಲಿ ನೇರವಾಗಿ ನೀವು ಬರೀತಕ್ಕಂಥದ್ದು ಎಂಬತ್ತು ಅಂಕಗಳಿಗೆ. ಉಳಿದ ಇಪ್ಪತ್ತು ಅಂಕಗಳು ಆಂತರಿಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಿರುತ್ತೆ. ಅದರಲ್ಲಿ ಹತ್ತು ಅಂಕಗಳನ್ನು ಕಿರು ಪರೀಕ್ಷೆಗೆ, ಉಳಿದ ಹತ್ತು ಅಂಕಗಳನ್ನು ನಿಯೋಜಿತ ಕಾರ್ಯಕ್ಕೆ ಮೀಸಲಾಗಿದೆ. ನಿಮಗೆ ತರಗತಿಗೆ ಬಂದಾಗ ಅದೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ವಿಭಾಗದಲ್ಲಿ ನಾನು ನಿಮಗೆ ಪ್ರಥಮ ವರ್ಷದ ಏನು ಸಿ ವಿಭಾಗ ಇದೀರಲ್ಲ, ಪಿ ಎಮ್ ಜಿ ಮತ್ತು ಪಿ ಎಮ್ ಸಿ ಎಸ್ ಓದ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ, ಹಾಗೆಯೇ ಡಿ ವಿಭಾಗದಲ್ಲಿ ಎಸ್ ಎಮ್ ಸಿ ಎಸ್ ಮತ್ತು ಇ ಎಮ್ ಸಿ ಎಸ್ ಓದ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ನಾನು ನಿಮಗೆ ಕನ್ನಡ ಭಾಷಾ ಪಠ್ಯವನ್ನು ನಾನು ಪಾಠ ಹೇಳ್ತೇನೆ. ನಾನು ಹೇಳ್ತಕ್ಕಂಥ ವಿಚಾರಗಳು ನೀವು ಕೇಳಿಸ್ಕೊಂಡಾಗ ನಿಮ್ಗೆ ಯಾವ್ದಾರ ಗೊಂದಲ ಉಂಟಾದರೆ, ನಿಮ್ಗೆ ಯಾವ್ದಾರು ಸಂಶಯ ಮೂಡಿದ್ರೆ, ನಾವು ಸಂವಾದದ ಮೂಲಕವಾಗಿ, ಚರ್ಚೆಯ ಮೂಲಕವಾಗಿ ಅದನ್ನು ಬಗೆಹರಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಕನ್ನಡ ಭಾಷಾ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ, ಕನ್ನಡ ಪದ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ, ಕನ್ನಡ ಕವಿಗಳ ಬಗ್ಗೆ ಸಂಬಂಧಿಸಿದ ಹಾಗೆ ಏನಾದರೂ ಹೆಚ್ಚಿನ ವಿಚಾರಗಳನ್ನು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡೋಣ. ನಿಮಗೆ ಸಂಶಯ ಬಂದಾಗ ಗುರುತು ಮಾಡ್ಕೊಳ್ಳಿ. ನೀವೇನೇ ವಿಚಾರವನ್ನು ಕೇಳಬೇಕಾಗಿದ್ರೂ ಕೂಡ ನಾವು ನೇರವಾಗಿ ಧೈರ್ಯವಾಗಿ ಕೇಳುವಂಥ ಪ್ರವೃತ್ತಿ ನೀವು ಬೆಳೆಸ್ಕೊಳ್ಳಿ. ಚರ್ಚೆ ಮಾಡೋಣ, ತಿಳಿದುಕೊಳ್ತಾ ಹೋಗೋಣ. ಆದಷ್ಟು ಬೇಗ ನಾವು ತರಗತಿಗಳಿಗೆ ಬಂದಾಗ ತರಗತಿಗಳಲ್ಲಿ ಹೆಚ್ಚಿನ ಅವಕಾಶಗಳು ನಮಗೆ ಸಿಗುತ್ತೆ. ಈ ಒಂದು ಅನಿವಾರ್ಯ ಕಾಲಘಟ್ಟದಲ್ಲಿ ನೀವು, ನಾನು ಹೇಳ್ತೇನೆ ಮುಂದೆ ನಿಮಗೆ, ನೀವು ಝೂಮ್ ಆ್ಯಪನ್ನು ಬೇಕಾದರೆ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಯಾವಾಗ ನಿಮಗೆ ಅದಕ್ಕೂ ಒಂದು ವೇಳಾಪಟ್ಟಿನ ಸಿದ್ಧಪಡಿಸ್ಕೊಳ್ಳೋಣ. ಆ ವೇಳಾಪಟ್ಟಿಯ ಪ್ರಕಾರವಾಗಿ ನಾವು ಪಠ್ಯವನ್ನು ಬೋಧನೆ ಮಾಡೋ ಕೆಲಸವನ್ನು ಮಾಡ್ತೇನೆ. ಅದಕ್ಕೂ ಮುಂಚಿತವಾಗಿ ನಿಮಗೆ ಪುಸ್ತಕ ನಿಮ್ಮ ಕೈಲಿರಲಿ, ಪುಸ್ತಕವನ್ನು ಗಮನಿಸಿ. ಅಲ್ಲೂ ಕೂಡ ಟಿಪ್ಪಣಿಗಳಿದೆ, ಕವಿ ಪರಿಚಯ ಇದೆ, ಕವನಗಳ ಆಶಯ ಇದೆ. ಅದನ್ನು ಕೂಡ ನೀವು ಓದಿ ಅರ್ಥೈಸ್ಕೊಳ್ಳೋ ಪ್ರಯತ್ನವನ್ನು ನೀವೆಲ್ಲ ಮಾಡ್ತೀರಿ ಅಂತ ಭಾವಿಸ್ತಾ, ಪರಿಚಯಾತ್ಮಕವಾಗಿ ನಿಮಗೆ ಇರಲಿ ಅಂತೇಳಿ ನಾನು ಇಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೀನಿ. ಕೇಳಿಸ್ಕೊಂಡಂಥ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.